ಮಹಿಳೆಯರು ಸಂಭೋಗವನ್ನು ಬಯಸಿದರೆ ಅವಳು ಪುರುಷನನ್ನು ಹೀಗೆ ಕೇಳುತ್ತಾಳೆ. ವಿವಾಹವಾದ ಮಹಿಳೆ ಪುರುಷನನ್ನು ಸಂಭೋಗಕ್ಕೆ ಆಹ್ವಾನಿಸಲು ವಿವಿಧ ಸಂಕೇತಗಳನ್ನು ತೋರಿಸುತ್ತಾಳೆ. ಅನ್ಯ ಪುರುಷನೊಂದಿಗೆ ಸಂಭೋಗಿಸಲು ಬಯಸುವ ಅನೇಕ ಮಹಿಳೆಯರು ತಮ್ಮ ಆಸೆಗಳನ್ನು ವ್ಯಕ್ತಪಡಿಸಲು ತುಂಬಾ ಪ್ರಯತ್ನಿಸುತ್ತಾರೆ. ಸೀರೆ ಮತ್ತು ಕೊಂಗು ಜಾರದಿದ್ದರೆ ಮಾತಿ ಮಾತಿಗೆ ಕೊಂಗು ಸರಿ ಹೊಂದಿಸುವುದು, ಅಗತ್ಯವಿಲ್ಲದೆ ಮಾತನಾಡುವುದು ಮತ್ತು ಡಬಲ್ ಮೀನಿಂಗ್ನಲ್ಲಿ ಮಾತನಾಡುವುದು, ಈ ರೀತಿ ಹಲವಾರು ಸಂಕೇತಗಳನ್ನು ತಿಳಿಸುತ್ತಾ ಇರುತ್ತಾಳೆ. ಒಬ್ಬ ಮಹಿಳೆ ತನಗೆ ಪುರುಷ ಬೇಕು ಎಂದು ಅವಳ ಕಣ್ಣುಗಳಿಂದ ಹೇಳಬಹುದು. ಕಣ್ಣುಗಳಲ್ಲಿ ಒಂದು ರೀತಿ ನಶ ಕಾಣಿಸಿಕೊಳ್ಳುತ್ತೆ. ಸಾಮಾನ್ಯ ಜನರು ಅಂತ ದೃಶ್ಯವನ್ನು ನೋಡಲು ಸಾಧ್ಯವಿಲ್ಲ. ಕಾಮದ ಹೆಣ್ಣಿಗೆ ಮಾತ್ರ ಅಂತ ನಶ ಕಣ್ಣುಗಳಿಂದ ನೋಡಬಲ್ಲಳು. ಅದೇ ರೀತಿ ನಿಮ್ಮೊಂದಿಗೆ ಮಾತನಾಡುವ ಅಕ್ಕೆ ಸುತ್ತಲೂ ನೋಡಿದರೆ ಅಕ್ಕೆಗೆ ನಿಮ್ಮ ಮೇಲೆ ಆಸೆ ಇದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ನಿಮ್ಮ ಸುತ್ತಮುತ್ತಲಿನವರಿಗೆ ಜೋರಾಗಿ ಏನನ್ನಾದರೂ ಹೇಳುವ ಮೂಲಕ ಮನೆಯಲ್ಲಿ ಯಾರೂ ಇಲ್ಲ ಎಂದು ನಿಮಗೆ ತಿಳಿದಿರುವ ಸಂಕೇತವಾಗಿದೆ. ಇದರಲ್ಲಿ ಒಂದು, ನೀವು ಕೇಳದಿದ್ದರೂ ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ಬರಲು ಸಾಕಷ್ಟು ಸಮಯ ಆಗುತ್ತೆ ಎಂಬ ಸಂಕೇತವನ್ನು ನೀಡುತ್ತಾಳೆ. ಅಲ್ಲದೆ ತಮ್ಮ ಕತ್ತು ಮತ್ತು ಸೊಂಟವನ್ನು ತಟ್ಟಿ ತಮ್ಮ ಕಾಮಗಳನ್ನು ತಿಳಿಸುವ ರೀತಿಯಲ್ಲಿ ವರ್ತಿಸುತ್ತಾರೆ. ಈ ಸಂಕೇತಗಳ ಮೂಲಕ ಅವರು ಸಂಭೋಗ ಬೇಕು ಎಂದು ಹೇಳಲು ಪ್ರಯತ್ನಿಸುತ್ತಾರೆ. ಆದರೆ ಅನೇಕ ಪುರುಷರು ಅಂತ ಸಂಕೇತಗಳನ್ನು ನಿರ್ಲಕ್ಷಿಸುತ್ತಾರೆ. ಇವಳ ಮೇಲೆ ಆಸೆಗಳಿದ್ದರೂ ಸಮಾಜಕ್ಕೆ ಹೆದರಿ ಅಂತವರಿಂದ ದೂರ ಉಳಿಯುತ್ತಾರೆ. ಆದರೆ ಮಹಿಳೆ ಪುರುಷನನ್ನು ಬಯಸಿದರೆ ಮತ್ತು ತನ್ನ ಆಸೆಯನ್ನು ಪೂರೈಸಲು ಯಾರಿಗಾದರೂ ಧೈರ್ಯ ಮಾಡುತ್ತಾಳೆ. ನಂತರ ಪರಿಣಾಮಗಳ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಆದರೆ ಮನುಷ್ಯನು ಹಾಗೆ ಮಾಡಲು ಧೈರ್ಯ ಮಾಡಲಿಲ್ಲ. ಏಕೆಂದರೆ ಇವರ ನಡುವಿನ ಅಕ್ರಮ ಸಂಬಂಧ ಬಯಲಾದರೆ ಸಮಾಜ ಮಹಿಳೆಯ ಪರವಾಗಿ ಮಾತನಾಡುತ್ತೆ ಹೊರತು ಪುರುಷರ ಪರವಾಗಿಲ್ಲ. ಹಾಗಾಗಿ ಅಕ್ರಮ ಸಂಬಂಧಗಳಿಂದ ದೂರವಿರುವುದು ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡುವ ಮುಖಾಂತರ ಸಪೋರ್ಟ್ ಮಾಡ್ದಂಗಿರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಕಾಮೆಂಟ್ನಲ್ಲಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಗುಡ್ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಮುಂದಿನ ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.